ರೈತರ ಮೇಲೆ ದರ್ಪ ತೋರಿಸುವಂತ ಕಾರ್ಯಕ್ರಮವನ್ನ ನಮ್ಮ ಇಲ್ಲಿ ನಮ್ಮ ಕೆ ಆರ್ ರಮೇಶ್ ಕುಮಾರ್ ಅವರು ಮಾಜಿ ಸಚಿವರು ಆ ಬೆಂಬಲಿಗರು ತೋರಿಸಿದ್ದಾರೆ. ಎಂತ ಬೆಂಬಲಿಗರು ಅಂದ್ರೆ ನಮ್ಮ ರೈತರ ಹೋರಾಟ ಸಾಂಕೇತಿಕ ಆ ಈ ಹಸಿರು ಶಾಲು, ಈ ಶಾಲನ್ನೇ ಕಿತ್ತು ಬಿಸಾಕುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಇವರು ದೇಶದ್ರೋಹಿ, ರೈತ ದ್ರೋಹಿಗಳು ಅಂತ ನಾವು ಇವ್ರ ಮುಖಾಂತರ ಹೇಳ್ತಾ ಇದೀವಿ. ಇಂಥ ದ್ರೋಹಿಗಳಿಗೆ ಮೊದಲು ಶಿಕ್ಷೆ ಆಗಬೇಕು. ಪೊಲೀಸ್ ಅಧಿಕಾರಿಗಳ ಮುಖಾಂತರ ಯಾಕೆ ನಾವು ಪೊಲೀಸ್ ಅಧಿಕಾರಿ ನಮ್ಮ ಎಸ್ ಪಿ ಸಾಹೇಬರು ಕೊಡ್ತಾ ಇದ್ವಿ ಅಂದ್ರೆ ಇಂಥ ಕಾರ್ಯಕ್ರಮಗಳು ಆಗ್ಬಾರ್ದು ರೈತರ ಮೇಲೆ. ಈ ತಕ್ಷ ತಕ್ಷಣನೇ ಅವ್ರ ಮೇಲೆ ಎಫ್ I R ಆಗಬೇಕು. ನಮ್ಮ ರಾಜ್ಯ ಮಟ್ಟದ ಮುಖಂಡರುಗಳು ಸಹ ಶ್ರೀನಿವಾಸಪುರಕ್ಕೆ ಬರೋರಿಲ್ಲ ಇದ್ದಾರೆ. ನಮ್ಮ
ಬೇಕೇ ಬೇಕು. ರೈತರ ಮೇಲೆ ಹಲ್ಲೆ ನಡೆಸಿದ್ದ ಗೊಂಡಗಳಿಗೆ, ರೈತರ ಮೇಲೆ ಗೊಂಡಗಳು ನಡೆಸಿ ಹಲ್ಲೆ ನಡೆಸಿದ್ದ ಗೊಂಡಗಳಿಗೆ.
ಏನು ಇವತ್ತು ಬಡ ರೈತರ ಶ್ರೀನಿವಾಸಪುರದಲ್ಲಿ ಸುಮಾರು ಎರಡು ಸಾವಿರ ಎಕರೆ ಒತ್ತುವರಿಯನ್ನ ತೆರವು ಮಾಡಿದೆ. ಅದೇ ಇವತ್ತು ಬಳ್ಳಾರಿಯವರು ಸುಮಾರು ಆರ್ನೂರು ಎಕರೆ ಒತ್ತುವರಿ ಮಾಡಿ ನೀಲಂ ಮಾಡ್ತಾ ಇದ್ರು. ಹಾಗಾಗಿ ಆ ಆರ್ನೂರು ಎಕರೆ ಬಳ್ಳಾರಿ ಒತ್ತುವರಿ ತೆರವು ಮಾಡಬೇಕಂತ ಹೇಳಿ ನಮ್ಮ ಶ್ರೀನಿವಾಸಪುರದಲ್ಲಿ ರೈತರು ಮೊದಲೇ ತಹಸೀಲ್ದಾರ್ಗೆ ಮಾಹಿತಿ ಕೊಟ್ಟು, ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ಟು ಒಂದು ಪ್ರತಿಭಟನೆ ಮಾಡ್ತಾ ಇದ್ರೆ, ಅಲ್ಲಿ ಏಕಾಏಕಿ ರಮೇಶ್ ಕುಮಾರ್ ಸಾಹೇಬ್ರ ಹೆಸರು ಹೇಳ್ಕೊಂಡು ಒಂದು ಅರವತ್ತು ಎಪ್ಪತ್ತು ಜನ ಗೂಂಡಾಗಳು ಬಂದು ಅಲ್ಲಿ ಒಂದು ಹಲ್ಲೆಯನ್ನು ಮಾಡ್ತಾರೆ. ಮತ್ತೆ ಅಲ್ಲಿ ಸ್ಥಳದಲ್ಲಿರ್ತಕ್ಕಂಥ ತಹಶೀಲ್ದಾರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಕಿತ್ತಾ ಇರ್ತಾರೆ. ಅದು ಇಡೀ ರಾಜ್ಯದಲ್ಲಿ ಎಲ್ಲಾ ಸಾಮಾಜಿಕ ಜಾಲತಾಣಗಳ ವಿಡಿಯೋಗಳಲ್ಲೂ ಕೂಡ ವೈರಲ್ ಆಗಿದೆ. ಹಾಗಾಗಿ ಏನು ಇವತ್ತು ರೈತರ ಮೇಲೆ ಹಲ್ಲೆ ಮಾಡಿದೆ, ಆ ಹಲ್ಲೆಯನ್ನ ನಾವು ಖಂಡಿಸ್ತೀವಿ. ಮತ್ತೆ ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಕಿತ್ತಿದ್ದಾರೆ, ಆ ತಹಶೀಲ್ದಾರ್ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ ಏನು ಇವತ್ತು ಮೊನ್ನೆ ನಮ್ಮ ಗೃಹ ಸಚಿವರಿಗೆ ತಮ್ಮ ಮುಖಾಂತರ ಒಂದು ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ.
ಎಫ್ I R ಆಗಬೇಕು, ಸ್ಪಂದಿಸಬೇಕು ಅಂತ ನಮ್ಮ
ಆ ಘಟನಾ ವಿಚಾರ ಬಗ್ಗೆ ಕೂಡ ನಾನು ಕೂಡ ಅದನ್ನ ಕೂಡ ಎಲ್ಲ ಗಲಾಟೆ ಮಾಡ್ತೀನಿ. ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಈ ತರದ್ದು ಯಾವುದು ಅಹಿತಕರ ಘಟನೆ ಆಗಬಾರ್ದು. ಆ ವಿಚಾರ ಬಗ್ಗೆ ತಮ್ಮೆಲ್ಲಾರ್ದು ಕೂಡ ಸಹಕಾರ ಬೇಕು ನಮ್ಗೆ, ಅಲ್ವಾ? ನಾವು ನಿಮ್ ಬಗ್ಗೆ ಇದೀವಿ. ಆ? ತಮ್ಮೆಲ್ಲಾರ್ದು ಸಹಕಾರ ನಮ್ಗೆ ಸಿಗುತ್ತೆ, ನಮ್ ಕೆಲಸ ಕೂಡ ಆಗುತ್ತೆ. ನಮ್ ಸಹಕಾರ ನಮ್ಗೆ ಎಲ್ಲಾರ್ಗೆ ಕೊಡ್ತೀವಿ, ನಮ್ ಕೆಲಸ ಕೂಡ ಆಗುತ್ತೆ, ಅಲ್ವಾ? ಜೊತೆಗೆ ನಾವು ಕೈ ಜೋಡಿಸಿ ಈ ಕೆಲಸ ಮಾಡ್ತೀವಿ, ಡೆಫಿನೆಟ್ಲಿ ಎಲ್ಲಾರ್ಗೆ ಒಳ್ಳೇದು ಆಗುತ್ತೆ. ಅದೇ ತರ ಮಾಡೋಣ, ಅಲ್ವಾ? ಏನಾದ್ರೂ ತೊಂದರೆ ಇದೆ, ಸಮಸ್ಯೆ ಇದೆ, ನಮ್ಮ ಹತ್ರ ಬನ್ನಿ. ನಮ್ಗೆ ಏನಾದ್ರು ಬೇಕು, ನಾವು ತಮ್ಗೆ ಹೇಳ್ತೀವಿ, ಇಲ್ವಾ?
ಅದು ಶ್ರೀಮಂತರು ಮತ್ತೆ ಅಧಿಕಾರಿಗಳು ನ್ಯಾಯ ಆಗ್ಬಾರ್ದು ಸ್ವಾಮಿ. ಸಾಮಾನ್ಯವಾದಂಥ ಬಡವನನ್ನು ನಾವು ಗಣನೆಗೆ ತಗೋಬೇಕು, ಅವನ್ನು ನಾವು ಕಾಪಾಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸ್ವಾಮಿ. ಅಷ್ಟೇ, ಇನ್ನೇನಿಲ್ಲ. ನಾವು ಎಲ್ರಿಗೂ ಒಂದೇ ನ್ಯಾಯ ಆಗಲಿ, ತೊಂದರೆ ಇಲ್ಲ, ನಾವೆಲ್ಲ ಒಪ್ಕೊಂತೀವಿ.
ಮತ್ತು ಅಲ್ಲಿ ಕೂಡ ನಮ್ಮ ಮಾಜಿ ಜನರಾಗಿರೋದ್ರಿಂದ, ಸ್ವಲ್ಪ ಜನರಿಂದ ನಾವು ಅದಕ್ಕೆ ಸಾಂಕೇತಿಕವಾಗಿ ಏನೋ ತಮಗೆ ಬಂದು.
ಇದೆ, ಒಳ್ಳೇದು, ತುಂಬಾ ಸಹಕಾರ ಮಾಡಿದ್ದಾರೆ ತಮ್ಮೆಲ್ಲಾರ್ದು. Thank you.
Okay okay okay.